ಬೆಳಗಾವಿ ಜಿಲ್ಲೆಯ ವಿವಿಧ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಗುತ್ತಿಗೆದಾರರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಸೋಮವಾರ ಬೆಳಗಾವಿ ಜಿಲ್ಲಾ ಗುತ್ತಿಗೆದಾರರ ಸಂಘ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಾದ ಬೃಹತ್ ಮತ್ತು ಮಧ್ಯಮ ನೀರಾವರಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಗ್ರಾಮೀಣ ಕುಡಿಯುವ ನೀರು ಸರಬರಾಜು, ನೈರ್ಮಲ್ಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, ಪೌರಾಡಳಿತ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳ ಬೆಳಗಾವಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಗುತ್ತಿಗೆದಾರರು ನಿರ್ವಹಿಸ್ತಾ ಇರುವ ಕಾಮಗಾರಿಗಳ ಬಿಲ್ಲುಗಳು ಕಳೆದ ಹಲವಾರು ವರ್ಷಗಳಿಂದ ಪಾವತಿಯಾಗದೆ ಜಿಲ್ಲೆಯ ಗುತ್ತಿಗೆದಾರರು ತೀವ್ರವಾದ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ನಾವು ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘದಿಂದ ಇವತ್ತು ಮುಷ್ಕರವನ್ನು ತೆಗೆದುಕೊಂಡಿದ್ದೀವಿ. ನಾವು ಲಾಸ್ಟ್ ಟೈಮ್ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಡಿ ಸಿ ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ನಮ್ಮ ಹದಿನಾಲ್ಕು ಪಾಯಿಂಟ್ಸ್ ಅದಾವ, ಕೆಲವೊಂದು ಪೇಮೆಂಟ್ಸು, ರಾಯಲ್ಟಿ ಮತ್ತು ನಮ್ಮ ಟೆಂಡರ್ ಕಂಡೀಷನ್ಸು, ಕೆಲವೊಂದು ಹದಿನಾಲ್ಕು ಪಾಯಿಂಟ್ಸ್ ಇದ್ದವು. ಅದನ್ನು ನಾವು ಲಾಸ್ಟ್ ಟೈಮ್ ಚಳಿಗಾಲ ಚಳಿಗಾಲ ಅಧಿವೇಶನದಲ್ಲಿಯೂ ನಾವು ಹದಿನಾರು ಪಾಯಿಂಟ್ಸ್ ಹಾಕಿ ಕೊಟ್ಟಿದ್ದೀವಿ ಸರ್. ನಾವು ಅಲ್ಲಿ ನಮ್ಮ ಸ್ಟೇಟ್ ಅಸೋಸಿಯೇಷನ್ದ ಕೆಂಪನವರು ಬಂದಿದ್ದರು, ಅವಾಗ ಕೊಟ್ಟಿದ್ದೀವಿ. ಆ ಹದಿನಾರು ಪಾಯಿಂಟ್ಸಲ್ಲಿ ಓನ್ಲಿ ಎರಡು ಪಾಯಿಂಟ್ಸ್ ಅಟ್ಟೆ ಸರ್ಕಾರ ನಮ್ಮ ಮನವಿಯನ್ನು ಸ್ವೀಕರಿಸಿ ಅದನ್ನು ಆರ್ಡರ್ ಮಾಡಿದರು. ಯಾವುದಂದರೆ ಐದು ಲಕ್ಷ ಇದ್ದಿದ್ದು ಹತ್ತು ಲಕ್ಷ ನಮ್ಮ ಕಾಂಟ್ರಾಕ್ಟರ್ ತಿರ್ಕೊಂಡ ನಂತರ ಅಂತೇಳಿ ಅದನ್ನೊಂದು ಇದು ಮಾಡಿದರು. ಮತ್ತು ಹನ್ನೆರಡು ಪರ್ಸೆಂಟ್ ಇದು ಹದಿನೆಂಟು ಪರ್ಸೆಂಟ್ ಎರಡು ಜಿ ಎಸ್ ಟಿ ಅದನ್ನೊಂದು ಎರಡು ಮಾಡ್ಯಾರ. ಅದನ್ನು ಬಿಟ್ಟರೆ ಹದಿನಾಲ್ಕು ಪಾಯಿಂಟ್ಸ್ ಯಾವುವು ಏನು ಇನ್ನೂ ಒಂದು ವರ್ಷ ಆದ್ರೂ ಅವ್ರೇನು ಪಾಯಿಂಟ್ಸ್ ನಮ್ಮ ನೆರವೇರಿಸಿ ನೆರವೇರಿಲ್ಲ. ಅದಕ್ಕೋಸ್ಕರ ನಾವು ಮೂವತ್ತು ಒಂಬತ್ತು ಇಪ್ಪತ್ನಾಲ್ಕು ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾವು ಮನವಿ ಕೊಟ್ಟಿದ್ದೀವಿ ಡಿ ಸಿ ಅವರಿಗೆ. ನಾವು ಒಂದು ತಿಂಗಳು ಟೈಮ್ ಕೊಡ್ತೀವಿ, ಅದ್ರೊಳಗಾಗಿ ನಮ್ಮ ಹದಿನಾಲ್ಕು ಪಾಯಿಂಟ್ಸನ್ನು ನೀವು ಸರ್ಕಾರ ಗಮನದಲ್ಲಿ ತಂದು ನಮಗೆ ಅದನ್ನು ನ್ಯಾಯ ಕೊಡಿಸಿಕೊಡ್ಬೇಕಂತೇಳಿ ಡಿ ಸಿ ಅವ್ರ ಮುಖಾಂತರ ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ಬೆಂಗಳೂರು ಅವರಿಗೆ ಕಳಿಸಿದ್ವಿ. ಈಗ ನಾವು ಮೂರು ತಿಂಗಳಾದ್ರೂ ಇನ್ನೂ ತನಕ ನಮಗೇನೂ ಅದರಿಂದ ಉತ್ತರ ಬಂದಿಲ್ಲ, ಸರ್ಕಾರದಿಂದನೂ ಬಂದಿಲ್ಲ, ನಾವು ಡಿ ಸಿ ಆಫೀಸ್ ಜಿಲ್ಲಾಧಿಕಾರಿಯವರನ್ನು ಬಂದಿಲ್ಲ ಅಂತೇಳಿ ನಮ್ಮ ನಾಲ್ಕು ತಾರೀಕು ಡಿ ಸಿ ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ನಾವು ಹಿಂಗೆ ಸರ ನಾವು ಒಂಬತ್ತು ತಾರೀಕಿನಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಧಿವೇಶನ ಸ್ಟಾರ್ಟ್ ಆಗ್ತದೆ, ಅವಾಗ ನಾವು ಮುಷ್ಕರ ಕೂಡಿರ್ತೇವೆ ಅಂತೇಳಿ ಅವರಿಗೆ ನಾವು ಲೆಟ್ರ್ ಕೊಟ್ಟಿದ್ವಿ. ಈಗ ಪರ್ಮಿಷನ್ ಬೇಕಂತ ಅದಾರೆ. ಇಲ್ಲಿ ಡಿ ಸಿ ಆಫೀಸ್ ಅಂತ ಪರ್ಮಿಷನ್ ಬೇಡ ಅಂತ ಅವರೇ ಹೇಳ್ಯಾರ. ಅಲ್ಲಿ ಪೊಲೀಸ್ ಕಮಿಷನರ್ಗೆ ನಾವು ಲೆಟ್ರ್ ಕೊಡೋಕೆ ಹೋದಾಗ ನೀವು ಅಲ್ಲಿ ಸುವರ್ಣಸೌಧ ಕುಂಡ್ರೋದಾದ್ರೆ ಪರ್ಮಿಷನ್ ಬೇಕು, ಇಲ್ಲಿ ಪರ್ಮಿಷನ್ ಬೇಕಾಗಿಲ್ಲ, ಇಲ್ಲಿ ಕೂಡಿರ್ಬೋದು ಅಂದಿದ್ರು. ಈಗ ಇಲ್ಲಿ ಪಿ ಎಸ್ ಐ ಅವರು ಇಲ್ಲೆಲ್ಲ ಪೊಲೀಸರು ನಮ್ಗೆ ಪರ್ಮಿಷನ್ ಬೇಕಂತ ಅದಾರ. ನಮಗೆ ಮೊದಲೇ ಹೇಳ್ಯಾರ ಪರ್ಮಿಷನ್ ಬೇಡ ಅಂತೇಳಿ. ಅದಕ್ಕೋಸ್ಕರ ನಾವು ಇಲ್ಲಿ ಹದಿನಾಲ್ಕು ಪಾಯಿಂಟ್ಸ್ ನಮ್ಮ ಏನು ಬೇಡಿಕೆ ಇದಾವೆ ಅವನ್ನೆಲ್ಲ ಹದಿನಾಲ್ಕು ಪಾಯಿಂಟ್ಸು ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರು ಅಥವಾ ಸಿ ಎಮ್ ಯಾರಾದರೂ ಬಂದು ಇಲ್ಲಿ ನಮ್ಮ ಮನವಿ ತಗೊಳ್ತಾನ ನಾವು ಅಹೋರಾತ್ರಿ ಡೇ ನೈಟ್ ಎರಡು ದಿವಸ ಆದ್ರೂ ನಾವು ಕುಂತು ನಮ್ಮ ಮನವಿ ಪೂರ್ತಿ ನಮ್ಮ ಫುಲ್ಫಿಲ್ ಆಗೋ ಮಟ್ಟ ನಾವಿಲ್ಲಿ ಹೇಳಂಗಿಲ್ಲ ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ. ಎಲ್ಲ ಮಹಾನಗರ ಪಾಲಿಕೆ ಗುತ್ತಿಗೆದಾರ ಸಂಘ ಮತ್ತು మన ಬೆಳಗಾವಿ ಜಿಲ್ಲೆ ಕಾರ್ಯನಿರತ ಗುತ್ತಿಗೆದಾರ ಸಂಘ ಎಲ್ಲರೂ ಕೂಡಿ ಇಲ್ಲಿ ನಾವು ಮುಷ್ಕರವನ್ನು ತೆಗೆದುಕೊಂಡಿದ್ದೀವಿ. ನಾವು ರಾಜೀವ್ ಪದ್ಮಣ್ಣವರ್, ಜಿಲ್ಲಾ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬೆಂಗಳೂರು ಇವರು ಸರ್ಕಾರಿ ಕಾಮಗಾರಿಗಳಲ್ಲಿ ಬಳಸಿರುವ ಉಪ ಖನಿಜದ ಪ್ರಮಾಣಕ್ಕೆ ಅನುಗುಣವಾಗಿ ಕಾಮಗಾರಿಯ ಗುತ್ತಿಗೆದಾರರು ಕಡ್ಡಾಯವಾಗಿ ಖನಿಜ ಸಾಗಾಣಿಕೆ ಪರವಾನಗಿ ಪಡೆದು ಅದರ ನೈಜತೆಯನ್ನು ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಪರಿಶೀಲನೆಗೊಂಡ ನಂತರ ಕಾಮಗಾರಿ ಬಿಲ್ಲುಗಳನ್ನು ತೀರುವಳಿಗೊಳಿಸಲು ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು. ಕಾಮಗಾರಿ ಅನುಷ್ಠಾನ ಇಲಾಖೆಗಳು ಟೆಂಡರ್ ಡಾಕ್ಯುಮೆಂಟ್ನಲ್ಲಿ ಸದರಿ ಷರತ್ತು ಮತ್ತು ನಿಬಂಧನೆಗಳನ್ನು ಅಳವಡಿಸದೆ ರಾಜಧನದ ಮೊತ್ತದ ಐದು ಪಟ್ಟು ಕಡಿತಗೊಳಿಸಿದ್ದು ಖಂಡನೀಯ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, ಕೆಎನ್ಎನ್ ಕನ್ನಡ, ಬೆಳಗಾವಿ.